ರಾಜಸ್ಥಾನ ಉದಯಪುರದಲ್ಲಿ ಕನಯ್ಯಲಾಲ್ ಹೆಸರಿನ ದರ್ಜಿಯನ್ನ ಕೊಲೆಗೈದಿರುವುದನ್ನು ಖಂಡಿಸಿ ಸೋಮವಾರ ಸಂಘ ಪರಿವಾರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯಿತು. ಭಟ್ಕಳ ಪ್ರವಾಸಿ ಮಂದಿರದ ಆವರಣದಲ್ಲಿ ಸೇರಿದ ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣಾ ವೇದಿಕೆ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಅಲ್ಲಿಂದ ಸಂಶುದ್ದೀನ್ ಸರ್ಕಲ್ ಮಾರ್ಗವಾಗಿ ಭಟ್ಕಳ ಸಹಾಯಕ ಆಯುಕ್ತರ ಕಚೇರಿಗೆ ತೆರಳಿ ಮನವಿಯನ್ನ ಸಲ್ಲಿಸಿದರು. ಮೆರವಣಿಗೆಯುದ್ದಕ್ಕೂ ಮೃತ ಕನಯ್ಯಲಾಲ್ ಪರ ಘೋಷಣೆಯನ್ನ ಕೂಗಲಾಯಿತು. ನಂತರ ಸಹಾಯಕ ಆಯುಕ್ತರ ಕಚೇರಿಯ ಮುಂದೆ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಶಂಕರ್ ಶೆಟ್ಟಿ, ರಾಮಕೃಷ್ಣ ನಾಯ್ಕ್, ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶಿವಾನಿ ಶಾಂತಾರಾಮ್, ಶ್ರೀಕಾಂತ್ ನಾಯ್ಕ್ ಆಸರ್ಕೇರಿ ಮತ್ತಿತರರು ಕನಯ್ಯಲಾಲ್ ಅವರನ್ನ ಕೊಲೆ ಮಾಡಿದ ರೀತಿ ಆಘಾತಕಾರಿಯಾಗಿದೆ. ಆರೋಪಿಗಳಿಗೆ ತ್ವರಿತವಾಗಿ ಗಲ್ಲು ಶಿಕ್ಷೆ ನೀಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಕಳೆದ 8 ಶತಮಾನಗಳಿಂದ ದೇಶದ ಬಹುಸಂಖ್ಯಾತ ಹಿಂದೂ ಧರ್ಮೀಯರ ಮೇಲೆ ಇಂತಹ ದಬ್ಬಾಳಿಕೆ ನಡೆಯುತ್ತಾ ಬಂದಿದ್ದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿಯೂ ಮುಂದುವರೆದಿದೆ. ಹಿಂದೂಗಳು ಜಾಗೃತರಾಗುವುದೊಂದೇ ಇದಕ್ಕೆ ಇರುವ ಪರಿಹಾರವಾಗಿದೆ. ಸಣ್ಣಪುಟ್ಟ ಘಟನೆಗಳಿಗೂ ಟ್ವೀಟ್ ಮಾಡುವ ಕುಮಾರಸ್ವಾಮಿ, ಸಿದ್ದರಾಮಯ್ಯನವರು ಕನಯ್ಯಲಾಲ್ ಹತ್ಯೆಯಂತಹ ಘಟನೆ ನಡೆದಾಗ ಸುಮ್ಮನಿರುವುದು ಏಕೆ ಎಂದು ಪ್ರಶ್ನಿಸಿದರು.
ಒಂದು 6-7 ತಿಂಗಳ ಹಿಂದೆ ನಾವು ಇಲ್ಲೊಂದು ಪ್ರತಿಭಟನೆಗೆ ಸೇರಿದ್ವಿ, ತಮಗೆಲ್ಲರಿಗೂ ನೆನಪಿದೆ. ಶಿವಮೊಗ್ಗದಲ್ಲಿ ಹರ್ಷ ಎನ್ನುವ ಯುವಕನ ಕೊಲೆಯಾಗಿದೆ. ಈಗ ಮತ್ತೆ ಪುನಃ ಅದೇ ಪ್ರತಿಭಟನೆ ಆಯ್ತು. ಶಿವಮೊಗ್ಗ ಬದಲಿಗೆ ಕರ್ನಾಟಕದ ಬದಲಿಗೆ ರಾಜಸ್ಥಾನದಲ್ಲಿ ಆಗಿದೆ. ಬಂಧುಗಳೇ, ನಾವು ನೆನಪಿಟ್ಕೊಳ್ಬೇಕು, ಈ ಹತ್ಯೆ ಇದೇ ಮೊದಲಲ್ಲ, ಮುಂದೆ ಇದೇ ಕೊನೆಯಂದಲೂ ನಾವು ಹೇಳಲಿಕ್ಕೆ ಬರುವುದಿಲ್ಲ. 830 ವರ್ಷಗಳ ಹಿಂದೆ ಗೋರಿ ಮೊಹಮ್ಮದ್ ಅನ್ನುವಂತ ಒಬ್ಬ ದಾಳಿಕೋರ ಪೃಥ್ವಿರಾಜ್ ಚೌಹಾಣ್ ನನ್ನ ಹತ್ಯೆ ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ಹಿಂದೂಗಳ ಹತ್ಯೆ ಶುರುವಾದದ್ದು ಅವತ್ತಿಂದ ಇವತ್ತುವರೆಗೂ ನಡೀತಾ ಇದೆ. ದುರಂತ ಅಂದ್ರೆ ಈ ದೇಶಕ್ಕೆ ಪ್ರಜಾಪ್ರಭುತ್ವ ಬಂದು ಸರ್ಕಾರಗಳು ರಚನೆ ಆದ್ರೂ ಸಹಿತ ಬಹುಸಂಖ್ಯಾತ ಹಿಂದೂಗಳನ್ನು ನಾವಿಲ್ಲಿ ದಾಳಿಯನ್ನು ನಿಲ್ಲಿಸಲಿಕ್ಕೆ ಆಗ್ಲಿಲ್ಲ. ಆ ರೀತಿ ಕಮ್ಯುನಿಸ್ಟ್ ಮಾನಸಿಕತೆ ಇರುತ್ತೆ ತುಂಬಿಕೊಂಡಿದ್ರು ಅದರಲ್ಲಿ ತುಂಬಿಕೊಂಡಿದ್ರು. ಹಾಗಾಗಿ ಯಾವುದೇ ಸರ್ಕಾರ ಇದ್ರು ಏನೇ ಇದ್ರು ಇದಕ್ಕೆಲ್ಲ ಒಂದೇ ಉತ್ತರ ಅಂತ ಹೇಳಿದ್ರೆ ಜಾಗೃತೆ ಹಿಂದೂ ಸಮಾಜ. ಹಿಂದೂಗಳು ಜಾಗೃತರಾದ ಆಗುವಲ್ಲಿವರೆಗೂ ಈ ತರ ಕೃತ್ಯಗಳು ನಡೀತಾ ಇರ್ತವೆ. ನಮ್ಮ ಜಾಗೃತಿ ಒಂದೇ ಅವರಿಗೆ ನಾವು ಕೊಡುವ ತಕ್ಕ ಉತ್ತರ ಅಂತ ಹೇಳಿ.
ತಮ್ಮೆಲ್ರಿಗೂ ಗೊತ್ತಿದೆ ಕನ್ನಯ್ಯಲಾಲನ್ನ ಉದಯಪುರದಲ್ಲಿ ಯಾವ ರೀತಿ ಹತ್ಯೆ ಮಾಡಿದ್ದಾರೆ ಅಂತ. ನಾವು ಹರ್ಷನ ಹತ್ಯೆಯನ್ನ ಅರಗಿಸಿಕೊಳ್ಳದಂತಹ ಸಂದರ್ಭದಲ್ಲೇ ಇನ್ನೊಂದು ಹತ್ಯೆ ಆಗ್ತಾ ಇದೆ. ಇದು ಎಷ್ಟು ದಿನ? ಮೊಹಮ್ಮದ್ ಗೋರಿ ಇರ್ಬೋದು, ಗಜ್ನಿ ಇರ್ಬೋದು, ಅದರ ನಂತರ ಕುತುಬುದ್ದೀನ್ ಐಬಕ್ ಇರ್ಬೋದು, ಔರಂಗಜೇಬ್ ಇರ್ಬೋದು, ಅಂಥವರೆಲ್ಲ ನಮ್ಮ ಹಿಂದೂ ಸಮಾಜವನ್ನ ಅಥವಾ ಹಿಂದೂ ಧರ್ಮವನ್ನ ನಾಶ ಮಾಡಬೇಕು ಅಂತ ನೋಡಿದ್ರು, ಅವರಿಂದ ಸಾಧ್ಯವಾಯ್ತಾ? ಖಂಡಿತ ಇಲ್ಲ. ನಿಮಗನ್ಸ್ಬೋದು ಒಂದು ಉದಯಲಾಲನ್ನ ಕೊಂದು ಕೂಡಲೇ ಉಳಿದವರೆಲ್ಲ ಸುಮ್ಮನೆ ಕೂರ್ತಾರೆ ಅಂತ, ಖಂಡಿತ ಇಲ್ಲ. ಯಾವುದೇ ರೀತಿಯ ಹಿಂಸೆ ನಿಮ್ಮ ಜಿಹಾದಿ ಐಸಿಸ್ ಮನಸ್ಥಿತಿ ಏನಿದೆ ಅದನ್ನ ಖಂಡಿತ ಒಂದಲ್ಲ ಒಂದು ದಿವಸ ಧರ್ಮ ಸಂಭಾವನಾರ್ಥ ಧರ್ಮ ಸ್ಥಾಪನಾರ್ಥ ಯಾವಾಗಲೂ ಕಲಿಯುಗದಲ್ಲಿ ಆಗಲಿ ಯಾವುದೇ ಇದರಲ್ಲಿ ಆಗಲಿ ದೇವರು ಒಬ್ಬ ಬಂದು ನಿಂತೇ ನಿಲ್ತಾನೆ, ಧರ್ಮವನ್ನು ಕಾಪಾಡಿಯೇ ಕಾಪಾಡ್ತಾನೆ. ಇದೇ ರೀತಿ ನೀವು ಮಾಡ್ತಾ ಇದ್ರೆ ಖಂಡಿತ ನೀವು ನೆನ್ಪಿಟ್ಕೊಳ್ಳಿ, ನಮ್ಮ ಸರ್ಕಾರ ಸದೃಢವಾಗಿದೆ, ಕೇಂದ್ರ ಸರ್ಕಾರವಾಗಿರ್ಬೋದು. ಮುಂದೆ ನೀವು ಇದನ್ನೆಲ್ಲ ಅನುಭವಿಸ್ತೀರಿ. ನೀವು ಅನ್ಕೋಬಹುದು ನಾವು ಎದುರಿಸಿದ ಕೂಡಲೇ ಒಂದು ಭೀಕರವಾದ ಕೊಲೆಯನ್ನು ಮಾಡಿದ ಕೂಡಲೇ ಹಿಂದೂಗಳು ಹೆದರ್ಕೊಂಡು ಅವಿತುಕೊಳ್ತಾರೆ ಅಂತ, ಖಂಡಿತ ಸಾಧ್ಯ ಇಲ್ಲ. ಶಿವಾಜಿ ಮಹಾರಾಜರ ಇತಿಹಾಸವನ್ನು ನಾವು ನೋಡಿದಾಗ ಅವರೊಬ್ಬರು ಇಲ್ದಿದ್ರೆ ಇಡೀ ಮಹಾರಾಷ್ಟ್ರ ಅನ್ನೋದು ಮುಸ್ಲಿಮಯ ಆಗ್ತಿತ್ತು.
ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಮನವಿಯನ್ನ ಸ್ವೀಕರಿಸಿದ್ರು. ಕೃಷ್ಣ ಕಂಚುಗಾರ ಮನವಿ ಪತ್ರವನ್ನ ಓದಿ ಹೇಳಿದ್ರು. ಸಂಘ ಪರಿವಾರ ಸಂಘಟನೆಗಳ ಪ್ರಮುಖರಾದ ಗಣಪತಿ ಸುಬ್ಬುಮನೆ, ರಾಜೇಶ್ ನಾಯ್ಕ್, ದಿನೇಶ್ ನಾಯ್ಕ್, ಬಿಜೆಪಿ ಜಿಲ್ಲಾ ಹಿಂದುಳಿದ ವರ್ಗದ ಅಧ್ಯಕ್ಷ ರವಿ ನಾಯ್ಕ್, ಮೋಹನ್ ನಾಯ್ಕ್ ಸರ್ಪನ್ಕಟ್ಟೆ, ಲಕ್ಷ್ಮೀನಾರಾಯಣ್ ನಾಯ್ಕ್, ದೀಪಕ್ ನಾಯ್ಕ್, ರಾಘವ್ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಸುರೇಶ್ ಕೋಣನಮನೆ, ಪ್ರಮೋದ್ ಜೋಶಿ, ಚಂದ್ರುಗೊಂಡ, ಪಾಂಡು ನಾಯ್ಕ್, ಕೇಶವ್ ನಾಯ್ಕ್, ಶ್ರೇಯಾ ಮಹಾಲೆ ಉಪಸ್ಥಿತರಿದ್ದರು. ನಿಮ್ಮ ಮಕ್ಕಳಿಗೆ ಇಂತಹ ಊಟ ಕೊಡ್ತೀರಾ? ಅಪ್ಪ ಅಮ್ಮನ ಬಿಟ್ಟು ಶಿಕ್ಷಣ ಕಲಿಯಲು ಬಂದು ಉಳಿದಿದ್ದಾರೆ. ಮಕ್ಕಳಿಗೆ ರುಚಿಕರವಾದ ಊಟವನ್ನ ಕೊಡಿ ಎಂದು ಸಚಿವ ಶಿವರಾಂ ಹೆಬ್ಬಾರ್ ಕರಗಿನಕೊಪ್ಪ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರನ್ನ ತರಾಟೆಗೆ ತೆಗೆದುಕೊಂಡರು. ಹತ್ತಾರು ಪಾಲಕರ ದೂರಿನ ಹಿನ್ನೆಲೆಯಲ್ಲಿ ಸಚಿವ ಶಿವರಾಂ ಹೆಬ್ಬಾರ್ ಸೋಮವಾರ ದಿಢೀರನೆ ಕರಗಿನಕೊಪ್ಪ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿದ ಸಚಿವರು ಈ ವೇಳೆ ಮಕ್ಕಳನ್ನ ಮಾತನಾಡಿಸಿ ಶಾಲೆಯಲ್ಲಿ ಏನು ಸಮಸ್ಯೆಗಳಿವೆ, ನಿಮಗೇನು ತೊಂದರೆಯಾಗುತ್ತಿದೆ ಎಂದು ಕೇಳಿದಾಗ ವಿದ್ಯಾರ್ಥಿಗಳು ನಮಗೆ ಸೋಪ್ ಕಿಟ್ ಇದುವರೆಗೂ ನೀಡಿಲ್ಲ, ಸ್ನಾನ ಮಾಡಲು ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ ಹಾಗೂ ವಸತಿ ನಿಲಯದ ಕಿಟಕಿಯ ಗ್ಲಾಸ್ಗಳು ಒಡೆದು ಹೋಗಿವೆ, ಇದರಿಂದ ಮಳೆಯ ನೀರು ಒಳಗೆ ಬರುತ್ತದೆ ಎಂದು ಸಚಿವರಿಗೆ ತಿಳಿಸಿದರು.
ಊಟ ಸರಿ ಕೊಡ್ತಾ ಇಲ್ಲ.
ಈಗ ಕೊಡ್ತಾ
ಯಾವಾಗಿಂದ?
ರೇಷನ್ ಇದ್ದಿದ್ದಿಲ್ಲ ಸರ್, ರೇಷನ್ ಬಂತು ಈಗ.
ಎರಡು ವರ್ಷ ಊಟ ಬೆಳಗ್ಗೆ ತಿಂಡಿ ಎಲ್ಲ
ಇರೋ ಸತ್ಯ ಹೇಳ್ರಿ, ಸುಳ್ಳು ಹೇಳ್ರಿ ನಿಮ್ಗೆ ಇದೇ ಊಟ ಬೀಳುತ್ತೆ ಮತ್ತೆ ಕಾಯಂ.
ಸತ್ಯ ಹೇಳಿ. ಏನ್ ಮತ್ತೆ
ಸರ್ ಬೆಳಗಿನ ರೈಸ್ ಐಟಮ ಸರ್, ಬೆಳಗ್ಗೆ ಕ್ಲಾಸ್ನಾಗ ನಿದ್ದೆ ಬರ್ತದೆ.
ಹೇಳಿ.
ಭಾಳ ಪ್ರಾಬ್ಲಮ್ ಇದೆ ಸರ್.
ಏನಿದೆ?
ನೀರಿನ ಪ್ರಾಬ್ಲಮ್ ಸರ್.
ಕೊಡ್ತಾರೆ ಸರ್.
ಇಲ್ಲಿ ನೀರು, ಇಲ್ಲಿ ನೀರು ಸಮಸ್ಯೆ
ಹಾಂ ಸರ್, ನೀರು ಒಳಗೆ ನೀರು ಬರುತ್ತೆ ಸರ್.
ಏನಾಗಿದೆ?
ಸರ್, ನೀರು ನೀರು ಕೆಟ್ಟಿದೆ ಸರ್. ಮೊನ್ನೆ ಮೋಟ್ರ್ ಕೆಟ್ಟಿದೆ ಇವತ್ತು. ಅದೇ ಸ್ವಲ್ಪ ಬೋರ್ ನೀರು ಕಡಿಮೆ ಇತ್ತು ಸರ್. ಈಗ ಸಪ್ರೇಟಾಗಿ ಇನ್ನೊಂದು ಬೋರ್ ಹೊಡ್ಸಿದೆ ಸರ್. ಅಲ್ಲಿಂದ ಜಂಪ್ ಮಾಡ್ತೀವಿ, ಒಂದೊಂದು ದಿವಸ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಏನು ಕಳಿಸಿ ನಿಮಗೆ ಕನೆಕ್ಷನ್ ಕೊಡ್ಲಿಕ್ಕೆ ಏನೇನು ಬೇಕು ಕೇಳುತ್ತೆ, ದುಡ್ಡು ಕೊಡ್ತೀವಿ.
ನೀವು ಹೇಳ್ಬೇಕು.
ಹೇಳ್ಬೇಕಪ್ಪ ನೀವೆಲ್ಲ.
ಸರ್ ಬಂದಾರೆ ಮತ್ತೆ ಹೇಳ್ತಾರ.
ಆ?
ಗ್ಲಾಸ್ಗೆ ಸೇರಿಲ್ಲ ಸರ್ ಅಲ್ಲಿ.
ಅದೇ ಕೇಳ್ತಾ ಇದ್ದೆ, ಮುಂಚೆ ಏನೂ ಇರಲಿಲ್ಲ, ಅವನಿಗೆ ಹಾಕ್ಸಿದ್ದೆ ನಾನೇ.
ಕೆಲವೊಂದು ಸರ್, ಇವಾಗ ಜಸ್ಟ್ ಕಾಲೇಜ್ ಮಕ್ಕಳು ಇರೋದು ಹೊಡೆದಿದ್ದಾರೆ, ಸಣ್ಣ ಪುಟ್ಟ ರಿಪೇರಿ.
ನಿಮಗೆ ರಿಪೇರಿಗೆ ದುಡ್ಡು ಕೊಡೋದೇನು?
ಅದು ಇಲ್ಲ ಸರ್.
ನೀನು ತಗೋ, ಕ್ಯಾಶ್ ತಗೋ,
1 ಲ್ಯಾಕ್ ರಿಪೇರಿ ಕೊಡ್ತಾರೆ, 1 ಲ್ಯಾಕ್ ರಿಪೇರಿ ಕೊಡ್ತಾರೆ ಸರ್. ಅದು ಟ್ಯೂಬ್ ಲೈಟು ಮೇಂಟೆನೆನ್ಸ್ಗೆ.
ಕ್ಯಾಶ್ ತಗೊಳ್ಳಿ.
ನೈಟ್ ಸೆಕ್ಯೂರಿಟಿ ಇಲ್ಲ ಸರ್.
ಯಾಕೆ ಸೆಕ್ಯೂರಿಟಿ ಹಾಕಿಲ್ಲ?
ಅದು ರಿಲೀವ್ ಆಗಿದ್ದಾರೆ ಸರ್ ಅವರು.
ಯಾಕೆ?
ಅದು ಇದಾಗಿತ್ತು ಸರ್, ಪ್ರಾಬ್ಲಮ್ ಆಗಿತ್ತು ಹಂಗೆ.
ನಿಮ್ಮ ಸೇರಿದಂತೆ ಯಾರಿಗೂ ವಿಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ.
ನಾವು
ಸಬ್ಸ್ಟಿಟ್ಯೂಟ್ ಬಂದ್ರೆ ಅಷ್ಟೇ ಕೊಡ್ತೀನಿ. ಯಾರು ವಿಲಿ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀನಿ.
ಇಲ್ಲ, ಅವನೇ ಮಾಡ್ಕೊಂಡ್ಬಿಟ್ಟಿದ್ದಾನೆ ಈಗ.
ನಾನು ನಿನಗೂ ವಿಲಿ ಮಾಡೋದಿಲ್ಲ, ನಾನು ಸಬ್ಸ್ಟಿಟ್ಯೂಟ್ ಬಂದ್ರೆ ಅಷ್ಟೇ ಮಾಡ್ತೀನಿ.
ನೈಟ್ ವಾಚ್ಮನ್ ಅದು ಆಚೆ ಈಚೆ ಮಾಡಕ್ಕೆ ಹೇಳಿ ಸರ್ ನಿಮಗೆ.
ಅದು ಆಚೆ ಈಚೆ ಮಾಡೋಕೆ ಕೇಳಿದೆ ಸರ್.
ಸರ್ ನಮಸ್ತೆ ಸರ್, ನಾನು ಕ್ರೇಸ್ ಇಂಜಿನಿಯರ್ ಸರ್. ನಾನು ಅದೇ ಈ ರಿಪೇರ್ ಅಲ್ಲ ಸರ್, ರಿಪೇರ್ ಸ್ಯಾಂಕ್ಷನ್ ಆಗಿದೆ ಸರ್, ಇವಾಗ ಸ್ಟಾರ್ಟ್ ಮಾಡ್ಬೇಕು ಸರ್.
ನಿನ್ಗೆ ಯಾಕೆ ಇದೆಲ್ಲ ಗೊತ್ತಾಗಲ್ಲ? ರಿಪೇರಿ
ಸರ್ ನಮಸ್ಕಾರ.
ಅದು
ಯಾವಾಗ ಮಾಡ್ತಾ ಇದ್ದೆ?
ಸುಭಾಷ್ ಸರ್ ನಮಸ್ಕಾರ.
30 ಲ್ಯಾಕ್ಸ್ ಸ್ಯಾಂಕ್ಷನ್ ಆಗಿದೆ ಸರ್ ಇವಾಗ.
ಎಲ್ಲ ಗ್ಲಾಸ್ ಗೀಸ್ ಎಲ್ಲ ಹಾಕ್ಸಿ ಪಂಪ್ ಸೆಟ್ ಇಳಿಸಿ ಎಲ್ಲ ಮಾಡ್ತೀವಿ.
ಹಾಂ, ಇದೆ ಸರ್, ಇದೆ ಸರ್.
ಮೊದಲನೇ ಕೆಲಸ ಅರ್ಜೆಂಟ್ ಪಂಪ್ ಸೆಟ್ ಟೆಂಡರ್ ಆಗಿದೆ ಅದು.
ಸರ್, ಮೊನ್ನೆ ರೀಸೆಂಟಾಗಿ ಸರಿ ಮಾಡಿಸಿದ್ವಿ ಸರ್, ಇವಾಗ ಮತ್ತೆ ಕೆಟ್ಟೋಗಿದೆ ಅಂತ ಸರ್.
ಯಾರಿದ್ದಾರೆ ಸರ್ ಈಗ?
ಅದಕ್ಕೆ ಬಂದೀನಿ ಸರ್ ಇವಾಗ ಸೈಟ್ಗೆ ನಾನು. ಅದು ಚೆಕ್ ಮಾಡಿಬಿಟ್ಟು ನಾಳೆನೇ ಅಟೆಂಡ್ ಮಾಡ್ತೀನಿ ಸರ್.
ನನಗೆ ನಾಳೆ ಅಟೆಂಡ್ ಮಾಡಿ ಎಲ್ಲ ರೆಡಿ ಮಾಡಿ ಫೋನ್ ಮಾಡಿ ಹೇಳ್ಬೇಕು ನಮ್ಮ PA.
ಸರಿ ಸರ್, ಸರಿ ಸರಿ ಸರ್.
ಏನ ಸರ್ ನಿಮ್ಮದು
ಡೀನು ಅಂತ ಸರ್.
ಟೆಂಡರ್ ಆಗಿದೆ ನಿಮ್ಮದು? ನೀವು ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೀರಿ.
ಇಲ್ಲ ಸರ್, ಟೆಂಡರ್ ಆಗಿದೆ ಸರ್ ಬೇರೆಯವ್ರಿಗೆ. ಹಾಗೆ ಸರ್, ಅವ್ರು ಬಂದು ಅಟೆಂಡ್ ಮಾಡ್ತಾರೆ.
ಇಮಿಡಿಯೇಟ್ ಗ್ಲಾಸ್ ಹಾಕಿ ಅದನ್ನ ಕುಡಿಯೋದಕ್ಕೆಲ್ಲ ಲೋಟ ಬೇಕಂತ ಅವ್ರು.
ಸರಿ ಸರ್.
ಇಡೀ ಏನಾದ್ರು 10 20 ಒಂದು 25 ಡಜನ್ ಲೋಟಕ್ಕೆ ಎಷ್ಟು ದುಡ್ಡು ಬೀಳತ್ತೆ?
ಇಲ್ಲ ಸರ್,
ಅಕ್ಕ 2,000 ರೂಪಾಯಿ ದುಡ್ಡು ಅದು.
ಸಾಹೇಬ್ರೆ ನಮಸ್ಕಾರ.
ಅರೇಂಜ್ ಮಾಡ್ತೀನಿ.
ಶಿವರಾಮ್ ಹೆಬ್ಬಾರ್ ಸರ್ ಮಾತಾಡ್ತಾರೆ, ಲೇಬರ್ ಮಿನಿಸ್ಟರ್. ಇಂಡಿಯಾ ಮಾತಾಡ್ತಾರೆ.
ಹಲೋ,
ಮುಂಡಗೋಡು ಮೂಲ.
ನಾ ಇಲ್ಲಿ ಮೊರಾರ್ಜಿ ವಸತಿ ನಿಲಯಕ್ಕೆ ಬಂದಿದ್ದೆ. ಇಲ್ಲೇ ಊಟ ಮಾಡುವಂತ ಅನ್ಎಕ್ಸ್ಪೆಕ್ಟೆಡ್ ಬಂದಿದ್ದೆ. ಮುಂಡಗೋಡು ತಾಲೂಕು ಕರಗಿನಕೊಪ್ಪ ಮೊರಾರ್ಜಿ ಸ್ಕೂಲ್. ಹಾ, ನಿಮ್ಮ ಇಂಜಿನಿಯರ್ ಒಬ್ಬ ಬಂದಿದ್ದಾನೆ, ಎಲ್ಲ ಗ್ಲಾಸ್ ಹೊಡೆದಿದೆ. ಮಳೆಗಾಲ ಅಲ್ವಾ ಇಲ್ಲಿ, ಸಿಕ್ಕಾಪಟ್ಟೆ. ನೀವೆಲ್ಲ ಒಳಬಂದ ಮಕ್ಕಳು ಹೇಗೆ ಉಳಿಬೇಕು? ಏನಿದೆ ನಿಮ್ಮ ಇಂಜಿನಿಯರ್ ಕಡೆ ಮಾತ್ರ ಟೋಟಲ್ ಒಂದ್ಸಲ ಅಟೆಂಡ್ ಮಾಡಿಸಿ ಇಮಿಡಿಯೇಟ್ ಆಗಿ.
ವಿದ್ಯಾರ್ಥಿಗಳಿಂದ ಸಮಸ್ಯೆ ಆಲಿಸಿದ ಸಚಿವ ಶಿವರಾಂ ಹೆಬ್ಬಾರ್ ಪ್ರಾಂಶುಪಾಲ ಚಂದ್ರಪ್ಪರನ್ನ ತರಾಟೆಗೆ ತೆಗೆದುಕೊಂಡ್ರು. ವಿದ್ಯಾರ್ಥಿಗಳಿಗೆ ಏಕೆ ಸೋಪ್ ಕಿಟ್ಗಳನ್ನ ವಿತರಿಸಿಲ್ಲ, ಕಿಟಕಿಯ ಗ್ಲಾಸ್ಗಳು ಒಡೆದ್ರೆ ಏಕೆ ದುರಸ್ತಿಪಡಿಸಿಲ್ಲ, ನಿಮ್ಮ ಮಕ್ಕಳಿದ್ರೆ ಹೀಗೆ ಮಾಡುತ್ತಿದ್ರಾ ಎಂದು ತರಾಟೆಗೆ ತೆಗೆದುಕೊಂಡ್ರು.
ಅವರು ತಂದೆ ತಾಯಿ ಬಿಟ್ಟು ಬಂದಿದ್ದಾರೆ ಮಕ್ಕಳೆಲ್ಲ. ಏನೋ ನಿಮ್ಗೆ ಯಾಕೆ ಹೇಳದೆ ಬಂದಿದ್ದೇನೆ ಅಂತಂದ್ರೆ, ಬಹಳ ಮಕ್ಕಳ ಪಾಲಕರು ಫೋನ್ ಮಾಡ್ತಾರೆ, ವ್ಯವಸ್ಥೆ ಸರಿ ಇಲ್ಲ, ಎಲ್ಲ ಬಡವ್ರ ಮಕ್ಕಳು, ಏನೋ ತಂದೆ ತಾಯಿ ಬಿಟ್ಟು ಬಂದು ಉಳಿತಾ ಇದ್ದಾರೆ. ನಿಮ್ದೇ ಮಕ್ಕಳ ಏನು ಅಂದ್ಕೊಳ್ತೀವಿ?
ಅವ್ರು ಕೊಟ್ಟರು
ನಿಮ್ದೇ ಮಕ್ಕಳ ನಿಮ್ಗೇನು ಅನ್ಸತ್ತೆ?
ನಮಗೆಲ್ಲ.
ನಿಮ್ಮ ಹೆಂಡತಿ ಹೇಳಲ್ವಾ ನಿಮ್ಮ ಮಕ್ಕಳು ಹೆಚ್ಚು ಕಮ್ಮಿ ಅಂತ? ಹಾಗೆ ನಮ್ಮ ಮಕ್ಕಳನ್ನು.
ಪ್ರಾಂಶುಪಾಲರೊಂದಿಗೆ ಮಾತನಾಡುತ್ತಾ ಅಡುಗೆ ಮನೆ ಯಾವ ಕಡೆ ಇದೆ, ಮಕ್ಕಳಿಗೆ ಊಟವನ್ನ ಹೇಗೆ ಕೊಡುತ್ತೀರಾ ಎಂದು ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದ ಸಚಿವರು ತಾವೇ ಪ್ಲೇಟ್ ತೆಗೆದುಕೊಂಡು ಅನ್ನ ಸಾಂಬಾರ್ ಹಾಕಿಕೊಂಡು ಊಟ ಮಾಡಿದ್ರು. ಸಾಂಬಾರು ತುಂಬಾ ಖಾರವಾಗಿದೆ, ಮಕ್ಕಳು ಹೇಗೆ ಊಟ ಮಾಡಬೇಕು, ಸರಿಯಾಗಿ ಅಡುಗೆ ಮಾಡುವಂತೆ ಅಡುಗೆಯವರಿಗೆ ಸೂಚಿಸಿದ್ರು.
ಅಂತ ಮಧ್ಯೆ ಖಾರ ಇದೆ.
ಈ ಕಡೆ ಬನ್ನಿ.
ಏನದು? ಇಷ್ಟು ಖಾರ ಊಟ ಮಾಡ್ತಾರೆ ಮಕ್ಕಳು, ಸ್ವಲ್ಪ ಖಾರ ಇದೆ. ಯಾರು ಎಲ್ಲ ಎಷ್ಟು ವರ್ಷ ಆಯ್ತು? ಬೇಕಂತ ಊಟದ ಟೈಮಿಗೆ ಬಂದಿದ್ದೀನಿ.
ಊಟಕ್ಕೆ ಯಾವುದೇ ಕೊರತೆಯಾಗಬಾರದು, ಮಕ್ಕಳಿಗೆ ರುಚಿಕರವಾದ ಅಡುಗೆಯನ್ನ ಮಾಡಿಸಿ ಕೊಡುವಂತೆ ಪ್ರಾಂಶುಪಾಲರಿಗೆ ಸೂಚಿಸಿದ್ರು. ಮೊರಾರ್ಜಿ ವಸತಿ ನಿಲಯದ ಬೆಂಗಳೂರಿನ ಕ್ರಸ್ ಸಂಸ್ಥೆಯ ಹಿರಿಯ ಅಧಿಕಾರಿಗಳಿಗೆ ಕರೆ ಮಾಡಿ ಶಾಲೆಯಲ್ಲಿನ ಸಮಸ್ಯೆಗಳ ಕುರಿತು ಮಾಹಿತಿಯನ್ನ ನೀಡಿದ್ರು. ಈ ಬಗ್ಗೆ ಪರಿಶೀಲನೆ ನಡೆಸಿ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವಂತೆ ತಿಳಿಸಿದ್ರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್, ದೇವು ಪಾಟೀಲ್, ಪ್ರಾಂಶುಪಾಲ ಚಂದ್ರಪ್ಪ ಹಾಗೂ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.
ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ಮಾರ್ಗ ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡ ಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ 9945896188.